ಓಂ ಶಕ್ತಿ ಗುರುವಡಿ ಶರಣಂ, ತಿರುವಡಿ ಶರಣಂ. ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ ಈ ದಿನ ಅಂದರೆ ಗಂಜಿ ಪೂಜೆಯನ್ನು ಮೇಲ್ಮರುವತ್ತೂರು ಆದಿಪರಾಶಕ್ತಿ ಆಧ್ಯಾತ್ಮಿಕ ಸಮಿತಿಯ ವತಿಯಿಂದ ಕೋಲಾರ ಜಿಲ್ಲೆಯಲ್ಲಿ ಮಾಡೋದಕ್ಕೆ ತೀರ್ಮಾನ ಮಾಡಿಸಿದ್ದು. ಅದರಂತೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಈಗಾಗಲೇ ಈ ಕಾರ್ಯಕ್ರಮನ ಮಾಡಿದ್ದಾರೆ. ಕೋಲಾರಲ್ಲಿ ಇದುವರೆಗೂ ಈ ಗಂಜಿ ಪೂಜೆಯನ್ನು ಮಾಡಿರಲಿಲ್ಲ. ಹಂಗಾಗಿ ಕೋಲಾರದವರು ನಾವು ಒತ್ತಾಯ ಸ್ಟೇಟ್ ಕಮಿಟಿಯಲ್ಲಿ ತಂದ ಮೇಲೆ ಕೋಲಾರದ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಈ ಕಾರ್ಯಕ್ರಮನ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಾಲಕರ ಕಾಲೇಜ್ ಆವರಣ ಕೋಲಾರ ಇಲ್ಲಿ ವೇದಿಕೆ ಕಾರ್ಯಕ್ರಮ ಗಂಜಿ ಪೂಜೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಗಂಜಿ ಪೂಜೆಗೆ ಉದ್ಘಾಟನೆಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಗಂಜಿ ಪೂಜೆ ಉದ್ಘಾಟನೆ ಆಗಿ ಕೋಲಾರ ನಗರ ಆದ್ಯಂತ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ನಂತರ ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಜೂನಿಯರ್ ಬಾಲಕರ ಕಾಲೇಜ್ ಆವರಣದಲ್ಲಿ ಪ್ರಾರಂಭ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಮುಖ್ಯವಾಗಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು, ಜೊತೆಯಲ್ಲಿ ಲೋಕಲ್ ಎಮ್ ಎಲ್ ಎ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಜಿ ಮಂಜುನಾಥ್ರವರು, ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು, ಎಂ ಪಿ ಮಲ್ಲೇಶ್ ಬಾಬುರವರು, ನಗರಸಭಾ ಅಧ್ಯಕ್ಷರು ಲಕ್ಷ್ಮೀ ಲಕ್ಷ್ಮೀದೇವಮ್ಮ ರಮೇಶ್ ಅವರು, ನಗರಸಭಾ ಲೋಕಲ್ ಸದಸ್ಯರಾದಂಥ ಬಾಬುರವರು, ಇನ್ನೂ ಉಳಿದ ಅತಿಥಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಸುಮಾರು ಐದರಿಂದ ಹತ್ತು ಸಾವಿರ ಜನ ಕಡ್ಡಾಯವಾಗಿ ಕೆಂಪು ಬಟ್ಟೆಯನ್ನು ಹಾಕಿ ಧರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೊತೆಯಲ್ಲಿ ನಮಗೆ ಕೋಲಾರನವ್ರಿಗೆ ಸಂತೋಷ ಏನಂತಂದರೆ, ಇದುವರೆಗೂ ಸುಮಾರು ಮೇಲ್ಮರುವತ್ತೂರು ಓಂ ಶಕ್ತಿ ಆಧ್ಯಾತ್ಮಿಕ ಸಮಿತಿ ಹದಿನೆಂಟು ಇಪ್ಪತ್ತು ವರ್ಷ ಮೇಲ್ಪಟ್ಟಾಗಿರ್ಬೋದು. ಕೋಲಾರದಲ್ಲಿ ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಕೋಲಾರ ಜನತೆ ಹೆಚ್ಚಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಏನು?
ಓಂ ಶಕ್ತಿ.
ಸರ್, ಎಷ್ಟು ದಿನ ಇರುತ್ತೆ ಕಾರ್ಯಕ್ರಮ?
ಒಂದೇ ದಿವಸ.
ಒಂದೇ ದಿವಸ.
ತಮ್ಮ ಹಂಗೆ ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು ಹೇಳ್ಬೇಕು.
ಹೆಸರು?
ನನ್ನ ಹೆಸರು ಎ ಕೃಷ್ಣಪ್ಪ ಅಂತ, ಜಿಲ್ಲಾ ಕಾರ್ಯದರ್ಶಿ, ಆ ತಾಲೂಕು ಕಾರ್ಯದರ್ಶಿ, ಓಂ ಶಕ್ತಿ ಗುರುವಡಿ ಶರಣಂ, ತಿರುವಡಿ ಶರಣಂ.
Thank you.